ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಬೆನಕ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ 4ನೇ ತಾರೀಕು 5ನೇ ತಿಂಗಳು 2008 ರಾತ್ರಿ 9:25. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಬೆನಕ ಅವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಶ್ನೆ ಕೇಳಿದ್ದಾರೆ, ಹೇಗಿರ್ತದೆ ಅಂತ ಜಾತಕ ನೋಡೋಣ.
ಹೌದು.
ನೋಡಿ, ತಮ್ಮದು ವೃಶ್ಚಿಕ ಲಗ್ನವಾಗಿದೆ. ಲಗ್ನದಿಂದ ನೋಡಿ ದ್ವಿತೀಯದಲ್ಲಿ ಗುರುವಿದ್ದಾನೆ. ವಾಗ್ಮಿ ಭೋಜನ ಸಾರವಾಂಶ್ಚ ವಿತ್ತೇಧನಿ ಕೋವಿದಃ ಅಂತ ಇದೆ. ದ್ವಿತೀಯದಲ್ಲಿದ್ದರೆ ನೋಡಿ ಊಟಕ್ಕೆ ತೊಂದರೆ ಆಗಲ್ಲಂತೆ, ಭೋಜನ ಸಾರವಾಂಶ ವಿತ್ತೆ ಹಣಕ್ಕೆ ತೊಂದರೆ ಆಗೋದಿಲ್ಲಂತೆ, ಕೋವಿದಃ ತುಂಬ ಚೆನ್ನಾಗಿ ಮಾತಾಡೋದು ಅಥವಾ ಶಾಸ್ತ್ರ ನೈಪುಣ್ಯ ಬರ್ತಕ್ಕಂಥದ್ದು. ಶಾಸ್ತ್ರ ಅಂತಂದರೆ ಯಾವ ಸೈನ್ಸ್ ಅಂತ ಅರ್ಥ, ಯಾವುದೂ ಆಗುತ್ತೆ ನೀವು ಓದ್ತಕ್ಕಂಥದ್ದು, ಅದೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ಗುರು ದ್ವಿತೀಯದಲ್ಲಿದ್ದರೆ ಅವರು ಉತ್ಕೃಷ್ಟವಾದ ಜೀವನ ಮಾಡ್ತಾರೆ, ಅದರಲ್ಲಿ ಸಂಶಯ ಬೇಡ. ರವಿ ಕೂಡ ಉಚ್ಚ ಸ್ಥಾನದಲ್ಲಿದ್ದಾನೆ. ಬುಧ ಲಗ್ನವನ್ನು ನೋಡ್ತಾನೆ. ಹೋರಾ ಸ್ವಾಮಿ ಗುರು ಜ್ಞ ವೀಕ್ಷಿತ ಯುತ ಅಂತಿದೆಯಲ್ಲ, ಜ್ಞ ಅಂದರೆ ಬುಧ, ಬುಧ ನೋಡಿದ್ರು ಲಗ್ನವನ್ನು ಬಲಿಷ್ಠತೆ ಅಂತ. ಹೀಗಾಗಿ ಹಲವು ಒಳ್ಳೆಯ ಅಂಶಗಳಿದ್ದಾವೆ. ಈಗ ಶುಕ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಶನೈಶ್ಚರನ ಕಾಲ. ಶನೈಶ್ಚರ ಸ್ವಲ್ಪ ವೀಕ್ ಆಗಿದ್ದಾನೆ ಈಗ ಸದ್ಯಕ್ಕೆ, ನಿಮಗೆ ಸ್ವಲ್ಪ ತೊಡಕಾಗಿದೆ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ಆಂಜನೇಯನ ಸನ್ನಿಧಾನ ಇದ್ದರೆ ಆಂಜನೇಯ ಸ್ವಾಮಿಗೆ ನೀವು ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಿನ್ನಿ, ಅದು ನಿಮಗೆ ಅನುಕೂಲ ಆಗುತ್ತೆ, ಈ ಆಲಸ್ಯವನ್ನು ಬಡಿದೋಡಿಸುತ್ತೆ. ಆಂಜನೇಯನ ಪ್ರಾರ್ಥನೆ ಈಗ ಬೇಕು ವಿದ್ಯಾಭ್ಯಾಸ ಮುಗಿಯೋರಿಗೆ. ಚೆನ್ನಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಪಂಚಮಾಧಿಪತಿಯ ಅವನೇ ಆಗಿದ್ದಾನೆ. ಹೀಗಾಗಿ ಒಳ್ಳೆ ಉತ್ತಮ ಸ್ಥಾನವನ್ನು ಪಡಿತೀರ, ಅದರ ಸಂಶಯ ಬೇಡ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪಲ್ಲವಿ ಅಂತ ಗೌರಿಬಿದನೂರಿನಿಂದ. ಇವರ ಜನ್ಮ ದಿನಾಂಕ 16ನೇ ತಾರೀಕು 1ನೇ ತಿಂಗಳು 2009 ಮಧ್ಯರಾತ್ರಿ 12:45. ಶಿಕ್ಷಣ ಹಾಗೆ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಪಲ್ಲವಿಯವರ ಪ್ರಶ್ನೆ ಶಿಕ್ಷಣ ಹಾಗೂ ಕೆಲಸ ವೃತ್ತಿ ಬಗ್ಗೆ ಕೇಳಿದ್ದಾರೆ.
ಹೌದು.
ಜಾತಕ ನೋಡೋಣ. ನೋಡಿ, ಇದು ತುಲಾ ಲಗ್ನವಾಗಿದೆ. ಲಗ್ನಾಧಿಪತಿ ಪಂಚಮದಲ್ಲಿದ್ದಾನೆ, ಉಚ್ಚಾಭಿಲಾಷಿಯಾಗಿದ್ದಾನೆ. ಉಚ್ಚಾಭಿಲಾಷಣ ಪ್ರೋಕ್ತ ಸರ್ವತ್ರ ಶುಭದಾಯಕ ಅಂತ ಒಂದು ಮಾತಿದೆ. ಹೀಗಾಗಿ ಈ ಬಲ ಅಲ್ಲಿ ಇನ್ನೊಂದು ಇದೆ. ಪಂಚಮ ಸ್ಥಾನದಲ್ಲಿ ಶುಭಗ್ರಹಗಳಿದ್ದರೆ ಅದು ತುಂಬ ಉತ್ಕೃಷ್ಟವಾದ ತೀವ್ರ ಬುದ್ಧಿಮೆ ನಿರ್ದೇಶಯಿತ ಅಂತ ಇದೆ. ಹೀಗಾಗಿ ಉತ್ತಮವಾದ ಒಂದು ಲಕ್ಷಣ ಇದು, ಬಹಳ ಒಳ್ಳೆಯದು. ಕುಜ ಕೂಡ ಉಚ್ಚಾಭಿಲಾಷಿಯಾಗಿದ್ದಾನೆ, ಧನಾಧಿಪತಿ, ವಾಗಧಿಪತಿ. ಈಗ ಪ್ರಸ್ತುತ ನಿಮಗೆ ಕುಜ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಶನೈಶ್ಚರನ ಕಾಲ ನಡೀತಾ ಇದೆ. ನೋಡಿ, ಶನೈಶ್ಚರ ಈಗ ನಿಮಗೂ ಕೂಡ ಅದು 2025 ಫೆಬ್ರವರಿವರೆಗೆ ಇದೆ. ನೀವು ಕೂಡ ಹತ್ತಿರದಲ್ಲಿ ಅಲ್ಲಿ ಶನೈಶ್ಚರ ದೇವಸ್ಥಾನ ಇದ್ದರೆ ನಿಮ್ಮ ಗೌರಿಬಿದನೂರಲ್ಲಿ ಅಲ್ಲಿ ಹೋಗಿ ಬನ್ನಿ. ಅಲ್ಲಿ ನಿಮಗೆ ಪಾವಗಡ ಹತ್ತಿರ ಆಗುತ್ತೆ ಅನಿಸುತ್ತೆ. ನಮ್ಮ ಪಾವಗಡ ಅದು ತುಂಬ ಶನೈಶ್ಚರನಿಗೆ, ಶನೈಶ್ಚರ ಅವನ ಕೃಪೆಯಾಗಬೇಕು ಅಂದರೆ ಒಂದು ಸಲ ಪಾವಗಡಕ್ಕೆ ಹೋಗಿ ಬರಬೇಕು ಅಂತ ಅಷ್ಟು ಸುಪ್ರಸಿದ್ಧ ಅಲ್ಲಿ. ಹೀಗಾಗಿ ಒಂದು ಸಲ ಸಾಧ್ಯವಾದರೆ ಅಲ್ಲಿ ಶನಿವಾರ ಹೋಗಿ ಎಳ್ಳು ದಾನ ಮಾಡಿಬಿಟ್ಟು ಬನ್ನಿ. ಅದು ನಿಮ್ಮ ಜೀವನಕ್ಕೆ, ನಿಮ್ಮ ಈಗ ಶಿಕ್ಷಣಕ್ಕೆ ತುಂಬ ಸಹಕಾರವಾಗುತ್ತೆ. ಆಮೇಲೆ ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ, ಆತಂಕ ಬೇಡ.
ಚೆನ್ನಾಗಿ ಓದಿ ಸದ್ಯಕ್ಕೆ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಅಭಿಲಾಷ್ ಅಂತ ಹಿರಿಯೂರಿನಿಂದ. ಇವರ ಜನ್ಮ ದಿನಾಂಕ 28ನೇ ತಾರೀಕು 6ನೇ ತಿಂಗಳು 1998, ಬೆಳಗ್ಗೆ 5:30ರಿಂದ 6 ಗಂಟೆ. ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಅಭಿಲಾಷ್ ಅವರ ಪ್ರಶ್ನೆ, ಕೆಲಸದ ಬಗ್ಗೆ ತಿಳಿಸಬೇಕಾಗಿದೆ, ವೃತ್ತಿ ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ಕರ್ಮಾಧಿಪತಿ ಕರ್ಮಸ್ಥಾನದಲ್ಲಿದ್ದಾನೆ. ಇದು ಎಲ್ಲ ರೀತಿಯ ಅನುಕೂಲಕ್ಕೆ, ಇದು ಹಂಸಯೋಗವೂ ಹೌದು. ಹಂಸೆ ಸಾದ್ಭಿರಭೀಷ್ಟತ ಕ್ಷಿತಿಪತಿ ಅಂತ ಹೇಳುತ್ತೆ ಶಾಸ್ತ್ರ. ಮತ್ತು ಕರ್ಮಸ್ಥಾನದಲ್ಲಿ ಕರ್ಮಾಧಿಪತಿ ಇದೆ, ಕಾರ್ಯ ಸಮನ್ವಿತ, ಕಾರ್ಯ ಕೌಶಲ್ಯ ಸಮನ್ವಿತ ಅಂತ. ಕಾರ್ಯ ಕೌಶಲ್ಯವೂ ಬರುತ್ತೆ, ಚೆನ್ನಾಗಿದೆ. ಅದು ಗುರು ಬೇರೆ, ತುಂಬ ಚೆನ್ನಾಗಿದೆ. ಪ್ರಸ್ತುತ ಈಗ ಶುಕ್ರದಶೆಯಲ್ಲಿ ತಮಗೆ ಕೇತು ಭುಕ್ತಿ ನಡೀತಾ ಇದೆ. ಈಗ ಈ ಕೇತು ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ನಿಮಗೆ ತೊಡಕುಗಳಾಗ್ತಾ ಇದೆ ಅಷ್ಟೇ ವಿನಃ ಹತ್ತಿರದಲ್ಲಿ ಗಣಪತಿ ಸನ್ನಿಧಾನ ಇದ್ದರೆ ಅಲ್ಲಿ ಹಿರಿಯೂರಿನಲ್ಲಿ ಹೊಳಲ್ಕೆರೆಗೆ ಹೋಗಬೇಕು ನೀವು, ಅಥವಾ ನಿಮ್ಮ ಮನೆಯಲ್ಲೇ ಒಂದು ಗಣಪತಿ ಒಂದು ವಿಗ್ರಹವನ್ನು, ಫೋಟೋವನ್ನು ಇಟ್ಕೊಂಡು ನೀವು ಪ್ರತಿ ದಿವಸ ಅದಕ್ಕೆ ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು, ಅದು ತುಂಬ ಸಹಾಯವಾಗುತ್ತೆ. ಅಥವಾ ಇನ್ನೂ ಒಂದು ನಿಮಗೆ ವೃತ್ತಿ ಶೀಘ್ರದಲ್ಲಿ ಅನುಕೂಲ ಅಂತಂದರೆ ನೀವು ಒಂದು ಸಲ ಆನೆಗುಡ್ಡೆ ಗಣಪತಿಗೆ ಹೋಗಿ ಅಲ್ಲಿ ಮೋದಕ ಸಮರ್ಪಣೆ ಮಾಡಿದ್ರೆ ತುಂಬ ಶೀಘ್ರದಲ್ಲಿ ಫಲವಾಗುತ್ತೆ. ಅದು ಒಂದು ವಿಶಿಷ್ಟ, ಅದು ನಂಬಿಕೆ, ಬಲವಾದ ನಂಬಿಕೆ ಇದೆ. ಹೀಗಾಗಿ ನೀವು ಸಾಧ್ಯವಾದರೆ ಒಂದು ಸಲ ಅಲ್ಲಿ ಆನೆಗುಡ್ಡೆಗೆ ಹೋಗಿ ಒಂದು ಮೋದಕ ಸಮರ್ಪಣೆ ಮಾಡಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಬನ್ನಿ, ಖಂಡಿತ ಆಗುತ್ತೆ, ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.